ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಕಿರುತೆರೆ ವೀಕ್ಷಕರು ಇದೀಗ ಎಸ್ಪೆಷಲಿ ಸೀತಾರಾಮ ಧಾರಾವಾಹಿ ಮುಗೀತಿದೆ ಅಂತ ಸಾಕಷ್ಟು ಜನ ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಕೂಡ ಸೀತಾಳನ್ನ ನಾವು ಮಿಸ್ ಮಾಡ್ಕೋತೀವಿ, ರಾಮನನ್ನ ನಾವು ಮಿಸ್ ಮಾಡ್ಕೋತೀವಿ ಅಥವಾ ಸಿಹಿಯನ್ನ ಮಿಸ್ ಮಾಡ್ಕೋತೀವಿ ಅಂತ ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಕಮೆಂಟ್ಗಳ ಮಹಾಪೂರವೇ ಬರ್ತಾ ಇದೆ. ಅದರಲ್ಲೂ ಕೂಡ ವೈಷ್ಣವಿ ಗೌಡಗೆ ಸಾಕಷ್ಟು ಜನ ಫ್ಯಾನ್ ಫಾಲೋವರ್ಸ್ ಕೂಡ ಇದ್ದಾರೆ ಸ್ನೇಹಿತರೆ. ಆದರೆ ಸೀತಾರಾಮ ಮುಗಿದಿದ್ದು ಬೇಸರ ತಂದಿಲ್ಲ ವೀಕ್ಷಕರಿಗೆ. Vaishnavi gowda ಇದೀಗ ಒಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ, ಪ್ರಾಮಿಸ್ ಅನ್ನ ಮಾಡಿದ್ದಾರೆ. ಹಾಗಾದ್ರೆ Vaishnavi gowda ಕೊಟ್ಟಂತಹ ಆ ಸಿಹಿ ಸುದ್ದಿ ಏನು? ಸೀತಾರಾಮ ಮುಗಿದಿದ್ದು ಬೇಸರ ಯಾಕೆ ತಂದಿಲ್ಲ, ಏನ್ ಟ್ವಿಸ್ಟ್ ಇದೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂಥ ಸೀತಾರಾಮ ಸೀರಿಯಲ್ ಮುಕ್ತಾಯ ಆಗಿದೆ. 490 ಸಂಚಿಕೆಗಳನ್ನ ಯಶಸ್ವಿಯಾಗಿ ಪೂರೈಸಿರುವಂತ ಸೀತಾರಾಮ ಸೀರಿಯಲ್ ಕೊನೆ ಎಪಿಸೋಡ್ ಪ್ರಸಾರ ಆಯಿತು ಸ್ನೇಹಿತರೆ. ಸೊ ಫ್ಯಾಮಿಲಿ ಫೋಟೋ ಜೊತೆ ಸೀರಿಯಲ್ ಮುಗಿಸಿದ ನಿರ್ದೇಶಕರು ಮರಳಿ ಬರಲಿದ್ದಾರೆ ಸೀತಾರಾಮ ಅಂತ ಶೀರ್ಷಿಕೆಯನ್ನ ಹಾಕಿದ್ದಾರೆ. ವಾರಗಳ ಹಿಂದೆಯೇ ತಂಡ ಶೂಟಿಂಗ್ ಅನ್ನ ಮುಗಿಸಿದ್ದು, ಅದರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾನೆ ಇತ್ತು. ಕಲಾವಿದರು ಕೊನೆ ದಿನದ ಶೂಟಿಂಗ್ ಅನ್ನ ಮುಗಿಸಿ ಭಾವುಕರಾಗಿ ಪೋಸ್ಟ್ ಅನ್ನ ಕೂಡ ಹಾಕೊಂಡಿದ್ರು. ಅದರ ವಿಡಿಯೋಗಳನ್ನ ಜೀ ಕನ್ನಡ ತನ್ನ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪೋಸ್ಟ್ ಮಾಡಿತ್ತು. ಸೀರಿಯಲ್ ಚೆನ್ನಾಗಿ ಬರ್ತಾ ಇತ್ತು, ಯಾಕೆ ಮುಗಿಸಿದ್ರಿ ಅನ್ನುವಂಥ ಪ್ರಶ್ನೆಗಳು ವೀಕ್ಷಕರಿಂದ ಈಗಲೂ ಕೂಡ ಕೇಳಿ ಬರ್ತಾನೆ ಇದೆ. ಸೀರಿಯಲ್ ಇನ್ನೂ ಎಳೆದ್ರೆ ಚೆನ್ನಾಗಿರಲ್ಲ, ಇದು ಮುಕ್ತಾಯ ಮಾಡೋಕೆ ಬೆಸ್ಟ್ ಟೈಮ್ ಅಂತ ನಿರ್ದೇಶಕರು ಡಿಸೈಡ್ ಮಾಡಿದ್ರಿಂದ ಸೀರಿಯಲ್ ಕೊನೆ ಹಂತಕ್ಕೆ ಬಂದು ನಿಂತಿದೆ. ಸೀರಿಯಲ್ ಬಗ್ಗೆ ಕಲಾವಿದರು ತಮ್ಮ ಅಭಿಪ್ರಾಯವನ್ನ ಕೂಡ ಹಂಚಿಕೊಂಡಿದ್ದಾರೆ. ಸೀತಾರಾಮ ಸೀರಿಯಲ್ನಲ್ಲಿ ಸೀತಾ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಂಥ Vaishnavi gowda ಕೂಡ ಸೀರಿಯಲ್ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು? ಜೀ ಕನ್ನಡದ ಜೊತೆ ಮಾತನಾಡಿದಂಥ Vaishnavi gowda ಅಲಿಯಾ ಸೀತಾ, ಸೀರಿಯಲ್ ಮುಗಿದಿದ್ದು ನನಗೆ ಬೇಸರ ತಂದಿಲ್ಲ, ಎಲ್ಲರೂ ಕೂಡ ಬೇಜಾರಾಗಿದ್ಯಾ ಅಂತ ಪ್ರಶ್ನೆಯನ್ನ ಕೇಳ್ತಾನೆ ಇದ್ದಾರೆ. ನನಗೆ ಬೇಜಾರಾಗಿಲ್ಲ, ಒಳ್ಳೆ ಪ್ರಾಜೆಕ್ಟ್ ಮುಗಿಸ್ತಿರೋದಕ್ಕೆ ನನಗೆ ಖುಷಿ ಇದೆ, ತೃಪ್ತಿ ಇದೆ, ಸಮಾಧಾನ ಇದೆ. ಸೀತಾರಾಮ ಅನುಭವ ತುಂಬ ಚೆನ್ನಾಗಿತ್ತು, ಪ್ರತಿದಿನ ನಾವು ಸಂತೋಷದಿಂದ ಇದ್ವಿ, ಪ್ರತಿದಿನ ನಾನಿದನ್ನ ನೆನಪಿಸ್ಕೊಳ್ತೀನಿ ಅಂತ Vaishnavi gowda ಹೇಳಿದ್ದಾರೆ. ಹಾಗಾದ್ರೆ ಸೀತಾರಾಮ ಎಲ್ಲಿ ನೋಡ್ಬೋದು? ಸೊ ಮಾತು ಮುಂದುವರಿಸಿದಂಥ ವೈಷ್ಣವಿ, ಸೀತಾ ರಾಮನನ್ನ ನೀವು ಜಾಸ್ತಿ ಮಿಸ್ ಮಾಡ್ಕೊಳ್ಬೇಕು ಅಂತಿಲ್ಲ, ಪ್ರತಿದಿನ ನಮ್ಮನ್ನ ನೀವು ನೋಡಬಹುದು ಅನ್ನುವಂಥ ವಿಚಾರವಾಗಿ ಶಾಕಿಂಗ್ ಸುದ್ದಿಯನ್ನ ಕೊಟ್ಟಿದ್ದಾರೆ. ಹೌದು, ಸೀತಾರಾಮ ಸೀರಿಯಲ್ ZEE5ನಲ್ಲಿ ಬರ್ತಾ ಇರತ್ತೆ, ಅದನ್ನ ನೋಡಿ ಅಂತ ವೈಷ್ಣವಿ ಸಲಹೆಯನ್ನ ಮಾಡಿರುವಂಥದ್ದು. ಸೊ ದೇವಿ ಸೀರಿಯಲ್ ನಂತರ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಿದ್ದಂಥ ಅಗ್ನಿಸಾಕ್ಷಿ ಮೂಲಕ ಹೆಚ್ಚು ಒಂದು ಫೇಮಸ್ ಆಗಿದ್ದಂಥ Vaishnavi gowda ನಂತರ ಬಿಗ್ ಬಾಸ್ನಲ್ಲಿ ಕಾಣಿಸ್ಕೊಳ್ತಾರೆ. ಬಿಗ್ ಬಾಸ್ನಲ್ಲೂ ಕೂಡ ಅವರ ಒಂದು ಸರಳತೆಯಿಂದ ಎಲ್ಲರ ಮೆಚ್ಚುಗೆಯನ್ನ ಗಳಿಸ್ತಾರೆ ವೈಷ್ಣವಿ. ಸೊ ಝೀನಲ್ಲಿ ಸೀತಾರಾಮ ಸೀರಿಯಲ್ನ ಪ್ರಮುಖ ಪಾತ್ರದಲ್ಲಿ ನಟಿಸಿದಂಥ ವೈಷ್ಣವಿ ಎಲ್ಲರ ಅಚ್ಚುಮೆಚ್ಚಿನ ಸೀತಾ ಅಂತಾನೆ ಹೇಳ್ಬೋದು. ಅವರ ಸರಳ ನಟನೆ ವೀಕ್ಷಕರನ್ನ ಸೆಳೆಯುತ್ತೆ. ಸೊ ಅದು ಅಗ್ನಿಸಾಕ್ಷಿ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ Vaishnavi gowda ಅವರ ಒಂದು ಆ್ಯಕ್ಟಿಂಗ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಈಗ ಸೀತಾರಾಮ ಮುಗಿದಿದೆ, ವೈಷ್ಣವಿ ನೋಡೋಕೆ ಆಗಲ್ಲ ಅಂತ ಫ್ಯಾನ್ಸ್ ಬೇಸರದಲ್ಲಿದ್ದಾರೆ. ಇದಕ್ಕೆ ಮತ್ತೊಂದು ಕಾರಣ Vaishnavi gowda ಮದುವೆ. ಈಗಾಗಲೇ ನಿಶ್ಚಿತಾರ್ಥ ಮಾಡ್ಕೊಂಡಿರುವಂಥ ವೈಷ್ಣವಿ ಶೀಘ್ರವೇ ದಾಂಪತ್ಯ ಜೀವನಕ್ಕೆ ಕಾಲಿಡುವಂಥ ಸಾಧ್ಯತೆ ಇದೆ. ಈ ವರ್ಷನೇ ಇವರು ಮದುವೆ ಆಗ್ತಾರೆ. ಏರ್ಫೋರ್ಸ್ನಲ್ಲಿ ಕೆಲಸ ಮಾಡುವಂಥ ಅನುಕೂಲ್ ಮಿಶ್ರಾ ಜೊತೆ ವೈಷ್ಣವಿ ಎಂಗೇಜ್ಮೆಂಟನ್ನು ಕೂಡ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಬಟ್ ಅನುಕೂಲ್ ಮಿಶ್ರಾ ಕರ್ನಾಟಕದವರಲ್ಲ, ಹೀಗಾಗಿ ವೈಷ್ಣವಿ ಕರ್ನಾಟಕದಲ್ಲೇ ಇರ್ತಾರಾ ಅನ್ನುವಂಥ ಮತ್ತೊಂದು ಪ್ರಶ್ನೆ ಇದೀಗ ಶುರುವಾಗಿರುವಂಥದ್ದು. ಈಗಾಗಲೇ ಅದಕ್ಕೆ ಉತ್ತರವನ್ನು ವೈಷ್ಣವಿ ಕೊಟ್ಟಿದ್ದಾರೆ. ನಾನು ಎಲ್ಲಿಗೂ ಹೋಗೋದಿಲ್ಲ, ಕರ್ನಾಟಕದಲ್ಲಿದ್ದು ನಟನೆಯನ್ನು, ಆ್ಯಕ್ಟಿಂಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಮತ್ತೆ ವೈಷ್ಣವಿ ಪ್ರಾಮಿಸ್ ಮಾಡಿದ್ದಾರೆ, ಶೀಘ್ರವೇ ಒಂದೊಳ್ಳೆ ಪ್ರಾಜೆಕ್ಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ವೈಷ್ಣವಿ ಒಂದು ಪ್ರಾಮಿಸನ್ನು ಮಾಡಿರುವಂಥದ್ದು. ಸೀತಾರಾಮ ಸೀರಿಯಲ್ 2 ಬರುತ್ತಾ ಅನ್ನುವಂಥದ್ದು ಕಾದು ನೋಡಬೇಕು ಸ್ನೇಹಿತರೆ. ಯಾಕಂತಂದರೆ ಈ ಸೀರಿಯಲ್ ಮುಗೀತಿದ್ದಂತೆ ಶೀರ್ಷಿಕೆ ಅದೇ ರೀತಿಯಾಗಿತ್ತು, ಸೀತಾರಾಮ ಮತ್ತೆ ಬರುತ್ತೆ ಅನ್ನುವಂಥ ವಿಚಾರವಾಗಿ. ಜೊತೆಗೆ ZEE5 ಕೂಡ ನೀವು ಸೀತಾರಾಮ ನೋಡ್ಬೋದು. ಆ್ಯಂಡ್ Vaishnavi gowda ಮುಂದೆ ಯಾವ ಪ್ರಾಜೆಕ್ಟಲ್ಲಿ ಬರ್ತಾರೆ ಅನ್ನುವಂಥದ್ದು ಕೂಡ ಒಂದು ರೀತಿಯಾಗಿ ಕಾದು ನೋಡಬೇಕು ಅಂತಲೇ ಹೇಳ್ಬೋದು. ಸೊ ಸೀತಾರಾಮ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಯಾರನ್ನ ಮಿಸ್ ಮಾಡ್ಕೊಳ್ತೀರಾ? ಸೀತಾಳನ್ನು ಮಿಸ್ ಮಾಡ್ಕೋತೀರಾ ಅಥವಾ ಸಿಹಿಯನ್ನು ಮಿಸ್ ಮಾಡ್ಕೊಳ್ತೀರಾ? ರಾಮ್ನನ್ನು ಮಿಸ್ ಮಾಡ್ಕೊಳ್ತೀರಾ? ನಿಮ್ಮ ನೆಚ್ಚಿನ ಪಾತ್ರ ಯಾವುದು? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ಸೊ ಸೀತಾರಾಮ 2 ಬರಬೇಕಾ? ನಿಮ್ಮ ಅಭಿಪ್ರಾಯ ಏನು? ಅದನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿಯಾದಂಥ ಸಾಕಷ್ಟು ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಸೊ ನಮಗೂ ಕೂಡ ಸಪೋರ್ಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ.